ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದರ್ಶನ ಪ್ರಕರಣದಲ್ಲಿ ಮಾತನಾಡಲೇಬೇಕಾದ ಕೆಲವರು ಸಹಜವಾಗಿ ಸಾಮಾನ್ಯವಾಗಿ ಎಲ್ಲ ಸಂದರ್ಭಗಳಲ್ಲೂ ಮಾತನಾಡುವಂಥವರು, ಹಿಂದೆ ಇಂತಹುದೇ ಹಲವು ಪ್ರಕರಣಗಳಲ್ಲಿ ಪ್ರತಿಕ್ರಿಯೆ ಕೊಟ್ಟಂಥವರು ಈ ಪ್ರಕರಣದಲ್ಲಿ ಮೌನವನ್ನು ವಹಿಸಿದ್ದಾರೆ. ಯಾಕೆ? ಯಾಕಂದರೆ ಅವರಿಗೊಂದು ಜವಾಬ್ದಾರಿ ಇದೆ ಮತ್ತು ಇಂಥ ಪ್ರಕರಣದಲ್ಲಿ ಅವರ ಮೌನ ಇದೆಯಲ್ಲ, ನನಗನ್ಸುತ್ತೆ ಅದು ಒಳ್ಳೆಯ ಮೌನ ಅಲ್ಲ, ಖಂಡಿತವಾಗಿಯೂ ಒಳ್ಳೆಯ ಮೌನ ಅಲ್ಲ. ಅವರ ಜವಾಬ್ದಾರಿಯನ್ನು ಮರೆತು ಆತ್ಮಸಾಕ್ಷಿಗೆ ಅನ್ಯಾಯ ಮಾಡಿಕೊಂಡು ಮೌನವನ್ನು ವಹಿಸಿರ್ತಾರಷ್ಟೇ. ನಾನು ಹೆಸರು ಹೇಳಿಬಿಟ್ಟೆ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಯಾರ್ಯಾರು ಮಾತನಾಡಲೇಬೇಕಾದಂಥವರು, ಯಾರ್ಯಾರು ಮೌನವನ್ನು ವಹಿಸಿದ್ದಾರೆ ಹಾಗೂ ಯಾವ ಕಾರಣಕ್ಕಾಗಿ ಮೌನ ವಹಿಸಿರ್ಬೋದು ಅವರು, ಈ ಮೌನದಿಂದ ಏನು ಲಾಭ, ಮೌನವಾಗಿದ್ದು ಏನು ಮಾಡ್ತಾ ಇದ್ದೀರಿ? ಸಹಜ ಅಲ್ವಾ ಈ ಪ್ರಶ್ನೆ? ನಿಮ್ಮೆಲ್ಲರನ್ನೂ ಕೂಡ ಕಾಡಿರುತ್ತೆ ಈ ಪ್ರಶ್ನೆ. ಸಿ ಇದರಲ್ಲಿ ಬಹಳ ಮುಖ್ಯವಾಗಿ ನೋಡಿ, ನಾನು ಹೇಳ್ತೀನಿ, ಯಾಕಂದರೆ ನಾವೊಂದು ಇತ್ತೀಚಿನ ಪ್ರಕರಣವನ್ನು ಉದಾಹರಣೆ ಕೊಟ್ಟೇ ಹೇಳ್ತೀನಿ ಬೇಕಾದರೆ ನಿಮಗೆ. ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದಂಥ ಪ್ರಕರಣ, ಹಲವರನ್ನ ಕಾಡಿದಂಥ ಪ್ರಕರಣ. ಸಿ ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ ನೇಹಾ ಹಿರೇಮಠ್ ಕೊಲೆ ಆಗುತ್ತೆ. ಫಯಾಜ್ ಎಂಬಾತ ಕೊಲೆ ಮಾಡ್ತಾನೆ. ಆಗ ಆತನ ತಂದೆ ತಾಯಿ ಬಂದು ಹೇಳ್ತಾರೆ, ಶಿಕ್ಷೆ ಆಗಬೇಕು ನನ್ನ ಮಗನಿಗೆ, ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಕೊಡಿ ಅವನಿಗೆ ಅಂತ ಹೇಳ್ತಾರೆ. ಅವನು ಮಾಡಿರೋದು ಮಹಾ ಅಪರಾಧ ಅಂತ ಹೆತ್ತ ತಂದೆ ತಾಯಿ ಹೇಳಿದ್ರು. ದರ್ಶನ್ ಅವರ ಪ್ರಕರಣದಲ್ಲೂ ಕೂಡ ಇದನ್ನು ಸಹಜವಾಗಿ ನಿರೀಕ್ಷೆ ಮಾಡಲಾಗುತ್ತೆ. ಸಿ ಇದೇ ಪ್ರಕರಣದಲ್ಲಿ ಮೈಸೂರಲ್ಲಿ ಸುಮಲತಾ ಅಂಬರೀಶ್ ಅವರು ಒಂದು ಪ್ರತಿಕ್ರಿಯೆ ಕೊಡ್ತಾರೆ. ಫಯಾಜ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೇನೆ ಕೊಡ್ತಾರೆ. ಏನು ಹೇಳ್ತಾರೆ ಗೊತ್ತಾ ಅವರು? ಸಿ ಫಯಾಜ್ ಮಾಡಿರೋದು ಮಹಾ ಅಪರಾಧ, ಅದಕ್ಕೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಹಾಗಂತ ಫಯಾಜ್ ಮಾಡಿದ ತಪ್ಪಿಗೆ ಅವರ ಸಮುದಾಯವನ್ನೆಲ್ಲ ಅಪರಾಧಿಯಾಗಿ ಬಿಂಬಿಸಬಾರ್ದು ಅನ್ನುವಂಥ ಸ್ಟ್ಯಾಂಡ್ ತಗೊಂಡ್ರು. I appreciate, ಒಂದು ಸ್ಟ್ಯಾಂಡ್ ತಗೊಂಡ್ರಲ್ಲ ನೀವು, ಅದೇನೇ ಆಗಲಿ, ಫಯಾಜ್ ಮಾಡಿರೋ ತಪ್ಪು, ಆದರೆ ಆ ಸಮುದಾಯವನ್ನು ಅಪರಾಧಿಯಲ್ಲಿ ಬಿಂಬಿಸಬಾರ್ದು ಅಂದರು. ಈಗ ಒಂದು ಮೆಚ್ಚುಗೆ ನೀಡಬೇಕಾದಂಥ ಹೇಳಿಕೆ, ಅದಕ್ಕೆ ಹೇಳಿದೆ I appreciate. ಈಗ ಸುಮಲತಾ ಅಂಬರೀಶ್ ಅವರು, ಇದು ಕೂಡ ಒಂದು ಕೊಲೆ ಪ್ರಕರಣ, ಏನು ಸ್ಟ್ಯಾಂಡ್ ತಗೋತಾರೆ? ಈ ಮೌನ ಯಾಕೆ, ಮೌನ ವಹಿಸಿರೋದು ಯಾಕೆ?
ಸಿ ಅವರು ಬಹಳ ಮುಕ್ತವಾಗಿ, ಬಹಿರಂಗವಾಗಿ, ಬಹಳ ಹೆಮ್ಮೆಯಿಂದ ನನ್ನ ಮಗ ಅಂತ ಹೇಳ್ಕೊಂಡಿದ್ದಾರೆ. ದರ್ಶನ್ ನನ್ನ ಮಗ, ನನ್ನ ಹಿರಿಯ ಮಗ ಅಂತ ಹೇಳ್ಕೊಂಡಿದ್ದಾರೆ, ಸಾಮಾಜಿಕವಾಗಿ ಹೇಳ್ಕೊಂಡಿದ್ದಾರೆ. ಹೀಗಿರುವಾಗ ಒಂದು ಸಾಮಾಜಿಕ ಜವಾಬ್ದಾರಿ ಅವರಿಗೂ ಬರುತ್ತಲ್ವ? ಅದ್ರ ಜೊತೆಗೆ ವೈಯಕ್ತಿಕವಾಗಿಯೂ ನನ್ನ ಮಗನ ಸಮಾನ ಅಂತ ಹೇಳಿದ ಮೇಲೆ ವೈಯಕ್ತಿಕವಾಗಿಯೂ ಅವರಿಗೊಂದು ಜವಾಬ್ದಾರಿ ಬರುತ್ತಲ್ವ? ಇಡೀ ಸಮಾಜವನ್ನು ಈ ಪ್ರಕರಣ ಕಾಡ್ತಾ ಇರುವಾಗ, ಇಂಥದ್ದೊಂದು ಬರ್ಬರ ಹತ್ಯೆ ಆಗಿರುವಾಗ ಏನಾದರೂ ಒಂದು ಸ್ಟ್ಯಾಂಡ್ ತಗೊಳ್ಳಿ, ಜನಕ್ಕೆ ಹೇಳಿ ನಿಮ್ಮ ಸ್ಟ್ಯಾಂಡ್ ಏನು ಅಂತ. ತಪ್ಪು ಅನ್ಸಿದ್ರೆ ತಪ್ಪು ಅಂತ ಹೇಳಿ, ಇಲ್ಲ ಹಾಗೆ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಾದರೆ ಹೇಳಿ, ಇಲ್ಲ ತನಿಖೆ ಆಗಲಿ ಅನ್ನೋದಿದೆಯಾ ಅದನ್ನು ಹೇಳಿ. ನೀವು ಮೌನವನ್ನು ವಹಿಸಿದರೆ, ಸಿ ಮಾತನಾಡಲೇಬೇಕಾದ ಸಂದರ್ಭದಲ್ಲಿ ಮಾತನಾಡಲೇಬೇಕಾದವರ ಮೌನ ಇದೆಯಲ್ಲ, ಅದಷ್ಟು ಒಳ್ಳೆಯದಲ್ಲ. ಅದು ಇಂತಹ ಪ್ರಕರಣದಲ್ಲಿ ಇಡೀ ಸಮಾಜ ಈ ಈ ಪ್ರಕರಣದಲ್ಲಿ ಯಾವ ಸಂದೇಶವನ್ನು ನಿರೀಕ್ಷೆ ಮಾಡ್ತಾ ಇದೆ? ಮತ್ತು ನೀವೆಲ್ಲ ರೋಲ್ ಮಾಡೆಲ್ಸ್ ಅಂತ ಇರುವಂಥವ್ರು, ಹೀಗಿರುವಾಗ ಯಾಕೆ ಈ ಮೌನ? ಈ ಪ್ರಶ್ನೆ ಕೇಳಬೇಕಾ ಬೇಡವಾ? ಈ ಪ್ರಶ್ನೆ ಕೇಳೋದು ತಪ್ಪಾ? ಸ್ವತಃ ಸುಮಲತಾ ಅಂಬರೀಶ್ ಅವರೇ ಉತ್ತರಿಸಬೇಕಾಗತ್ತೆ. ಅವ್ರ ಬಗ್ಗೆ ಬಹಳ ಗೌರವ ಇದೆ, ಆ ಗೌರವದೊಂದಿಗೆ ನಾನು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಹಾಗೆ ದರ್ಶನ್ ಅವರ ಕುಟುಂಬದವರು ಕೂಡ, ದರ್ಶನ್ ಅವರ ಕುಟುಂಬದವರು ಕೂಡ, ಈಗ ವಿಜಯಲಕ್ಷ್ಮಿ ಅವರ ಪತ್ನಿ ದರ್ಶನ್ ಅವ್ರನ್ನ ಅನ್ಫಾಲೋ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಜೊತೆಗಿನ ಎಲ್ಲ ಫೋಟೋಗಳನ್ನ ಡಿಲೀಟ್ ಮಾಡುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟರು. ಅದೇ ರೀತಿಯಲ್ಲಿ ಅವರ ಸಹೋದರ ಆಗಿರ್ಬೋದು, ಅವರ ತಾಯಿ ಆಗಿರ್ಬೋದು, ಪ್ರತಿಕ್ರಿಯಿಸಬೇಕು. ಯಾಕಂದರೆ ಬಹಳಷ್ಟು ಅವರ ಸುತ್ತ ಕೂಡ ಈಗಾಗಲೇ ಕೆಲವು ಸುದ್ದಿಗಳು ಹರಿದಾಡ್ತಾ ಇವೆ, ಅವರು ದೂರ ಇದ್ದಾರೆ ದರ್ಶನ್ನಿಂದ ಅನ್ನೋ ಮಾತುಗಳೆಲ್ಲ ಇದೆ. ಹೌದಾ, ಅದು ನಿಜವಾ? ದೂರ ಇದ್ದಾರಾ? ಆ ಕಾರಣಕ್ಕಾಗಿ ನೀವು ಪ್ರತಿಕ್ರಿಯೆ ಕೊಡ್ತಾ ಇಲ್ವಾ? ನಾನು ಯಾಕೆ ಕೇಳಿದೆ ಅಂದರೆ, ಇದೆಲ್ಲ ಸುಮ್ಮನೆ ನನಗೆ ಕಾಡಿದ್ದಲ್ಲ. ನಾನು ಓರ್ವ ದರ್ಶನ್ ಅಭಿಮಾನಿಯ ಜೊತೆ ಸಮಾಲೋಚನೆ ನಡೆಸುವಾಗ ಅಧಿಕೃತವಾಗಿ ಕೇಳಿದಂಥ ಪ್ರಶ್ನೆ ಏನು ಗೊತ್ತಾ? ಅವ್ರ ಫ್ಯಾಮಿಲಿಯವರಲ್ಲಿ ಇದನ್ನ ಇದ್ರ ಬಗ್ಗೆ ಏನು ಮಾತಾಡಿದ್ದಾರೆ? ಫ್ಯಾಮಿಲಿಯವ್ರು ಏನೂ ಮಾತಾಡಿಲ್ಲ, ದರ್ಶನ್ ಏನೂ ಒಪ್ಕೊಂಡಿಲ್ಲ, ಪೊಲೀಸ್ನವರು ಮಾಡೋದೆಲ್ಲ ಸರಿನಾ? ಪೊಲೀಸ್ನವ್ರು ತಪ್ಪೇ ಮಾಡಿಲ್ವಾ? ಅವ್ರು ಮಾಡೋದೆಲ್ಲ ತಪ್ಪೆ, ಸುಮ್ಮನೆ ಸಿಕ್ಸ್ ಹಾಕ್ತಾ ಇದ್ದಾರೆ. ಮೀಡಿಯಾದವ್ರು ಮಾಡೋದೆಲ್ಲ ತಪ್ಪೆ, ಮೀಡಿಯಾದವ್ರು ಸಿಕ್ಸ್ ಹಾಕ್ತಾ ಇದ್ದಾರೆ, ಬೇರೆ ಏನೂ ಇಲ್ಲ ಅವರಿಗೆ, ಅದಕ್ಕೆ ದರ್ಶನ್ ಇಟ್ಕೊಂಡಿದ್ದಾರೆ. ಯಾರು ಹೇಳಿದ್ದಾರೆ ಈಗ? ಇದೇ ಪ್ರಶ್ನೆಗಳು, ಇದೇ ರೀತಿಯ ವಿತಂಡವಾದ ಇನ್ನೂ ಬಹಳ ಇದೆ. ನಾನು ನಿಮ್ಗೆ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನ್ಸ್ಬಿಡುತ್ತೆ, ಈ ರೀತಿನೂ ಸಮರ್ಥನೆ ಮಾಡ್ಕೋತಾರ ಇಂಥ ಕೇಸಲ್ಲೂ ಅಂತ. C C T V footage ಇದೆಯಲ್ಲ, ಕಾರ್ ಹೋಗಿರೋ ದರ್ಶನ್ದು, ಆ ಕಾರ್ ದರ್ಶನ್ದೇ ಅನ್ನೋದಕ್ಕೆ ಏನಿದೆ ಸಾಕ್ಷಿ? ಆ ಥರ ಬೇಜಾನ್ ಕಾರ್ ಇರುತ್ತೆ, ಪ್ರಪಂಚ ತುಂಬ ಕಾರ್ ಇರುತ್ತೆ ಆ ಥರದ್ದು.
ಇದೇ ರೀತಿಯ ಸಮರ್ಥನೆ. ಏನು ಹೇಳ್ತೀರಿ ಇದಕ್ಕೆ? ನಂಬರ್ ಪ್ಲೇಟು ಚೇಂಜ್ ಮಾಡಿಬಿಡ್ತಾರೆ. ದರ್ಶನ್ನೇ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ದರ್ಶನ್ನೇ ಒಪ್ಕೊಳ್ಳೋವರೆಗೂ ನಾವು ಅದನ್ನು ಒಪ್ಕೊಳ್ಳಲ್ಲ, ನಾವು ದರ್ಶನ್ ಫ್ಯಾನೇ, ಇದೇ ಮಾತು ಹೇಳೋದು. ಹೀಗಿರುವಾಗ ಈ ಸಮಾಜದಲ್ಲಿ ಯಾರೆಲ್ಲ ದರ್ಶನ್ ಹಿತೈಷಿಗಳು ಅಂತ ಅನ್ಸ್ಕೊಂಡಿದ್ದಾರಲ್ಲ, ಅವರ ಜವಾಬ್ದಾರಿ ಆಗುತ್ತಾ ಇಲ್ವಾ? ಇಲ್ಲದೆ ಇದ್ರೆ ಈಗ ಅದೇ ರೀತಿ ಅದನ್ನೇ ಸತ್ಯ ಅಂದ್ಕೊಂಡು ಮುಂದುವರಿತಾರೆ. ಈಗ ಹೇಳದ್ನಲ್ಲ ಹೇಗೆ ಮಾತನಾಡಿದ್ರು ಅಭಿಮಾನಿ ಅಂತ ಅನ್ಸ್ಕೊಂಡವರು ಅಂತ, ಅವರಿಗಾದ್ರೂ ಒಂದು ಮೆಸೇಜ್ ಕೊಡಬೇಕಲ್ವ ನೀವು? ತಡ್ರಪ್ಪ, ಈ ರೀತಿ ಸಮರ್ಥನೆ ಮಾಡ್ಲಿಕ್ಕೆ ಹೋಗಬೇಡಿ, ಕ್ಲೀನ್ ಚಿಟ್ ಕೊಡಬೇಡಿ, ಏನು ನಡೀತಾ ಇದೆ, ತನಿಖೆ ಆಗ್ತಾ ಇದೆ, ಅಟ್ಲೀಸ್ಟ್ ತನಿಖೆ ಆಗೋವರೆಗೂ ಕಾಯೋಣ ಅಂತಾದ್ರೂ ಹೇಳಿ. ನೀವೇನು ಬಂದು ತಪ್ಪಿತಸ್ಥ ಅಂತ ಹೇಳಿ ಅಂತ ನಾವೇನು ಹೇಳ್ತಾ ಇಲ್ವಲ್ಲ. ಅದಕ್ಕೆ ಹೇಳಿದ್ದು, ಮಾತನಾಡಬೇಕಾದ ಸಂದರ್ಭದಲ್ಲಿ ಮಾತನಾಡಬೇಕಾದವರ ಮೌನ ಅಪಾಯಕಾರಿ ಅಂತ ಹೇಳಿದೆ. ಈ ಮೌನ ಅಂಥದ್ದೇ ಅಪಾಯದ ಮುನ್ಸೂಚನೆಯನ್ನ ಈಗ ತಂದೊಡ್ತಾ ಇದೆ. ಆ ದೃಷ್ಟಿಯಿಂದ ನಾನು ಹೇಳಿದ್ನಲ್ಲ, ಜೊತೆಗೆ ಇಂಡಸ್ಟ್ರಿಯವರು ಕೂಡ, ಇಂಡಸ್ಟ್ರಿಯ ಪ್ರಮುಖರು, ಹಿರಿಯರು ಈ ಪ್ರಕರಣದಲ್ಲಿ ಮೌನವನ್ನು ವಹಿಸಿದ್ದೇ ಆದರೆ ಅದು ಕೂಡ ಅಪಾಯಕಾರಿಯಾಗುತ್ತೆ. ಕೆಲವರೆಲ್ಲ ಬಹಳ ಮಾತನಾಡಬೇಕಲ್ಲ, ಪ್ರತಿಕ್ರಿಯೆ ಕೊಡಬೇಕಲ್ಲ ಅಂಥೇಳಿ ಪರವಾಗಿಯೇ ಪ್ರತಿಕ್ರಿಯೆ ಕೊಡೋದು, ಸಮರ್ಥಿಸುವ ರೀತಿಯಲ್ಲೇ ಪ್ರತಿಕ್ರಿಯೆ ಕೊಡೋದು. ಸಿ ಅವ್ರ ತಲೆಯಲ್ಲಿ ಏನಿರುತ್ತೆ ಹೇಳ, ಕೆಲವರೆಲ್ಲ ಪ್ರತಿಕ್ರಿಯೆ ಕೊಟ್ಟಿದ್ದಾರಲ್ಲ, ಏ ಇವತ್ತೆಲ್ಲ ನಾಳೆ ಇದನ್ನು ಮುಚ್ಚಾಕಿ ಹೊರಗೆ ಬಂದ್ಬಿಡ್ತಾರೆ, ಯಾಕೆ ನಾವ್ಯಾಕೆ ಎದುರು ಹಾಕಬೇಕು? ಸಿ ಹೀಗೆ ಥಿಂಕ್ ಮಾಡ್ತಾ ಹೋದರೆ ಹಾಗಾದರೆ ವ್ಯವಸ್ಥೆ ಹೀಗೇ ಹಾಳಾಗಿ ಹೋಗ್ಬಿಡ್ಬೇಕು. ನಾ ಇವತ್ತು ಆ ಚಿ ಚಿತ್ರದುರ್ಗದ ಆ ತಾಯಿಯನ್ನು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಇವತ್ತು ಆ ತಾಯಿಗಾಗಿರೋದು ನಾಳೆ ನಿಮಗೂ ಆಗ್ಬೋದು, ನಿಮ್ಮ ಕುಟುಂಬದಲ್ಲೂ ಆಗ್ಬೋದು, ಯಾರಿಗೂ ಆಗ್ಬಾರ್ದು ಹಾಗೆ. ಆ ಮನುಷ್ಯತ್ವದಿಂದ ಆಲೋಚನೆ ಮಾಡಿ ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ಳಿ. I appreciate Ramya, ಒಂದು ಸ್ಟ್ಯಾಂಡ್ ತೆಗೆದುಕೊಂಡ್ರು. ಈ ಕೆಲವು ಗೆಸ್ಚರ್ ಸಾಕು, ಅವ್ರೇನು ಹೇಳಬೇಕು ಹೇಳಿದ್ರು, ಶಿಕ್ಷೆ ಆಗಲೇಬೇಕು ಅನ್ನೋದಿತ್ತು ಅವ್ರ ಸ್ಟ್ಯಾಂಡ್. ಅರ್ಥ ಆಗುತ್ತೆ, ಆ ಸೂಕ್ಷ್ಮತೆಗಳು ಅರ್ಥ ಆಗುತ್ತೆ. ಅಂಥದ್ದೊಂದು ಸೂಕ್ಷ್ಮ ಸಂವೇದನೆಯನ್ನು ನಾವು ಕಳೆದುಕೊಂಡ್ರೆ ನಾವು ಮನುಷ್ಯರಾಗಿ ಉಳಿಯೋದಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಮಾತನಾಡಬೇಕಾದವರು ಮಾತನಾಡಬೇಕಾದ ಈ ಸಂದರ್ಭದಲ್ಲಿ ಮಾತನಾಡಿ ನಿಮ್ಮ ಮರ್ಯಾದೆಯನ್ನು ಹೆಚ್ಚಿಸಿಕೊಳ್ಳಿ. ಇಲ್ಲದೆ ಹೋದ ಪಕ್ಷದಲ್ಲಿ ಜನರ ದೃಷ್ಟಿಯಲ್ಲಿ, ನ್ಯಾಯದ ದೃಷ್ಟಿಯಲ್ಲಿ, ಧರ್ಮದ ದೃಷ್ಟಿಯಲ್ಲಿ ನೀವು ಸಣ್ಣವರಾಗ್ತೀರಿ. ಹಾಗಾಗದೇ ಇರಲಿ. ಧನ್ಯವಾದ.